ಎಲೇ ಹುಚ್ಚ ಮುಂಡೆ ಮಗನೇ, ಇಲ್ಲದ ಕಿತಾಪತಿ ಮಾಡಿ ಇಲೆಕ್ಷನ್ ನಿಲ್ಲಿಸಿದಿ, ಈಗೇನ್ ಮಾಡ್ಬೇಕಂತೇಳಿ?
ಅಲ್ರಿ ದಣ್ಯಾರ, ಈಗ ಇಲೆಕ್ಷನ್ ಅಂತೂ ಸನಿ ಬತ್ತು, ಒಂದು ಇಪ್ಪತ್ತು ದಿನ ಉಳ್ದದ ರೀ. ಅದಕ್ಕೆ ನಾವು ಪಾಂಪ್ಲೆಟ ಪೋಸ್ಟ್ರ ಮತ್ತು ಒಂದು ಇಪ್ಪತ್ತು ಮೂವತ್ತು ಮಂದಿ ಹಿಡಿದು ನಾಲ್ಕೈದು ತಮ್ಮ ತಮ್ಮ ಒಂದು ಐದಾರು ಕ್ರೋಸರ್ ಎಲ್ಲ ಕಲ್ತು ನಾವು ಪರಿಚಯ ಮಾಡಕ್ಕೆ ಕಳಿಸ್ಬೇಕು ದಣ್ಯಾರ. ನೀವು ಫಕ್ತ ಎಲ್ಲಿ ಹಡ್ಕಿ ತಿಂದು ಕುಂತ್ರ ಮುಂದೆ ನಾವು ಪರಿಚಯ ಮಾಡೋದು ಹೆಂಗೆ ಅಂತೀನಿ.
ಏ ಥು, ಎಲೇ ಹುಚ್ಚ ಮುಂಡೆ ಮಗನೇ, ಅಲ್ಲಲೇ ಇಷ್ಟೆಲ್ಲ ಖರ್ಚು ಮಾಡೋದಕ್ಕಿಂತ ಒಬ್ಬ ಹುಡುಗನಿಗೆ ಹೇಳಿ ಸೈಕಲ್ ಮ್ಯಾಗ ಮೈ ಕಟ್ಟಿ ಒದರ ಕಚ್ಚರ ಆಗದಿಲ್ಲ. ಆ ನಾಟಕದವ್ರ ಕಂಪ್ನಿ ಪ್ರಚಾರ ಮಾಡ್ತಾರಲ್ಲ ಹಂಗ.
ದಣ್ಯಾರ, ನಾಟಕ ಬೇರೆ, ಇದೇ ಇಲೆಕ್ಷನ್ ಬೇರೆ ರೀ. ಯಾಕಪ್ಪ ಅಂದ್ರೆ ದಣ್ಯಾರ,
ಯಾಕೆ ನಗ್ತಲೆ ಮಗನೇ?
ಯಾಕಪ್ಪ ಅಂತಂದ್ರಿ ಅಲ್ರಿ ದಣ್ಯಾರ, ಈ ಸದ್ದ ನಾಟಕದ ನೀ ಹಂಗೆ ಕಳಿಸ್ತೀವಲ್ರಿ ನಾವು. ಹಂಗೆ ಕಳಿಸ್ದಪ್ಪ ಅಂದ್ರೆ ಊರಾಗಿ ನಮ್ಮ ನಾಯಿಗಳು ಅವ್ನಿಗೆ ಬೆನ್ನು ಹತ್ತದಪ್ಪ ಅಂದ್ರೆ ಆ ಬೀಳೋ ಒಂದು ನಾಲ್ಕು ಮತ ಸುದಕ್ಕೆ ಬೆಳಂಗಿಲ್ಲ ನಿಮ್ಗೆ. ಅದಕ್ಕಾದಾಗ ಅದು ಬ್ಯಾಡ್ರಿ ದಣ್ಯಾರ. ಮುಂದಿನ ಏನು ಪ್ಲ್ಯಾನಿಂಗ್ ಮಾಡಣ್ರಿ ನಾವು?
ಹಂಗಾದ್ರ ಏನಿಲ್ಲ ಅದೆಲ್ಲ.
ಅಲ್ರಿ, ಇಲೆಕ್ಷನ್ ಅಂದ್ಮ್ಯಾಗ ಥೋಡೆ ರೊಕ್ಕ ಖರ್ಚಾಕ್ಕವ, ಅದಕ್ಕೆ ನೀವು ಒಂದು ಸ್ವಲ್ಪ ಅಮೌಂಟ್ ಕೊಡ್ರಿ. ಹೆಂಗಾದ್ರು ಪರಿಚಯ ಮಾಡಕ್ಕೆ ಕಳ್ಸ್ರಾತು ಮಂದಿಗೆ, ಹೆಂಗಾದ್ರು ನಮ್ಮ ಕಾಕ ಕೂತಾರ ಅಲ್ಲಿ ಅವ್ರಿಗೆ ಕಳ್ಸ್ರಾತು.
ಎಲೆ ಕಿತಾಪತಿ, ಇಷ್ಟು ರೊಕ್ಕ ಎಲ್ಲಿ ತರದಲೇ?
ಹಾಂ ರೀ, ಎಲ್ಲಿ ತರದೇನಕ್ಕಿಂತ ಮೊನ್ನೆ ನಿಮ್ಮದು ಕಬ್ಬಿನ ಮತ್ತು ಮೊನ್ನೆ ಇಲೆಕ್ಷನ್ ಉಳ್ದಲ್ಲ ಒಂದು ಎಂಟು ಲಕ್ಷ ರೂಪಾಯಿ ಅವು ಟ್ರೆಜರ್ದಾಗ ವಜ್ಜಿಗ್ಯಾವ, ಅವಕ್ಕೆ ಹುಳಗಿಳ ಹತ್ಯಾವ ಅನ್ನೋದು ತಂದು ಕೊಡ್ರಿ ನಮ್ಮಂತಾರ. ನಾವು ಇಲೆಕ್ಷನ್ ಪರಿಚಯ ಮಾಡಕ್ಕೆ ಕಳಿಸ್ತೀವಿ ಮಂದಿಗೆ.
ಸಾಕು ಮಾಡಲೇ ಹುಚ್ಚ ಮುಂಡೆ ಮಗನೇ, ಆ ರೊಕ್ಕಿನ ಮೇಲೆ ಬಿತ್ತಲೇ ನಿನ್ನ ಕಣ್ಣು. ಬಾಳ ತಿಳ್ಕೊಂಡಿದೀಯ. ಯಾವ್ಯಾವ ಬ್ಯಾಂಕ್ನಾಗ ಎಷ್ಟೆಷ್ಟು ರೊಕ್ಕ ಅದಾವಂತ ನನ್ನ ಮಕ್ಕಳಿಗೆ ಸಹಿತ ಗೊತ್ತಿಲ್ಲ.
ಅಲ್ರಿ ದಣ್ಯಾರ, ನಾನು ನಿಮ್ಮ ಸೇವಕ್ಕಾಗಿ ನಂಗೆ ಇಟ್ಟು ಗೊತ್ತಿಲ್ಲಪ್ಪ ಅಂದ್ರೆ ಹೆಂಗ್ರಿ? ಅಲ್ಲ, ನೀವು ಎಲ್ಲಿ ಯಾವ ಓಣ್ಯಾಗ ಏನು ಇಟ್ಟಿರಿ, ಮ್ಯಾಗಿನ ಓಣ್ಯಾಗ ಎಟ್ಟು ಇಟ್ಟಿರಿ, ತೆಳಗಿನ ಓಣ್ಯಾಗ ಎಟ್ಟು, ಎಲ್ಲ ಎಲ್ಲ ಗೊತ್ತದ ನಮ್ಗೆ. ಯಾವ ಬ್ಯಾಂಕ್ನಾಗ ರೊಕ್ಕ ಎಟ್ಟು ಇಟ್ಟಿರಿ ಅನ್ನೋದು ಗೊತ್ತದ. ಯಾಕಂದ್ರೆ ನಾಳೆ ನೀವು ಗೊಟ್ಟಕ್ಕಂತ ಸತ್ರಪ್ಪ ಅಂದ್ರೆ ನಿಮ್ಮ ಮಕ್ಕಳು ಬಂದು ನನಗೆ ಕೇಳ್ತಾರೆ ಈ ದಣ್ಯಾರ, ಅವಾಗ ನಾ ಏನು ಮಾಡಬೇಕು?
ಏ ಬಾಳ ತಿಳ್ಕೊಂಡಿದ್ಯಾ ಬಿಡು ನೀ. ಅಂದ್ರೆ ನಂದೊಂದು ಮಾತು, ನಾ ಜೀವಂತಿರೋ ಮಠ ನನ್ನ ಮಕ್ಕಳಿಗೆ ಹೇಳಕ್ ಹೋಗ್ಬೇಡ.
ಹೇಳ್ರಿ. ಹಾ. ಆಯ್ತು ದಣ್ಯಾರ.
ಯಾಕಂದ್ರ ನಾ ಸತ್ತ ಮ್ಯಾಗ ಹೇಳೋಗಂತಿ.
ದಣ್ಯಾರ.
ಅವ್ರೇನ್ ಅದಾರಲ್ಲ, ಬರೇ ಒಂದ್ ತಿಂಗಳದಾಗ ಖಲಾಸ್ ಮಾಡಿ ತಲೆಗೆ ಸುಣ್ಣ ಹಾಸ್ತಾರ.
ಹಾ
ಅದು ಎಲ್ಲ ಇರ್ಲಿ, ಇಲೆಕ್ಷನ್ ಕೆಟ್ಟ ರೊಕ್ಕ ಹತ್ತ ಹೇಳು.
ಹಾ ರೀ. ಆಯ್ತು ದಣ್ಯಾರ, ಒಂದು ಏನು ಅಂದ್ರೆ ಒಂದು ಎಂಟು ಒಂಬತ್ತು ಲಕ್ಷ ರೂಪಾಯಿ ಹತ್ತವ್ರಿ. ನೀವು ಮನ್ಯಾಗ ಕೊಡತ್ತಿ ದಣ್ಯಾರ, ನಾ ಪರಿಚಯ ಕಳಿಸ್ತಾ ನಡ್ರಿ ಹೋಗಮ್ಮು.
ಆಯ್ತು, ತೋಡೆ ಕೊಡೋಣ.